ಈ ಮೂರು ದೇಶದ ವ್ಯವಸ್ಥೆ ಆದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ದೇಶದ ಆಡಳಿತ, ದೇಶದ ವ್ಯವಸ್ಥೆ, ದೇಶದ ಆಡಳಿತ. ಇವು ಎರಡೂ ಬಿಟ್ರ, ಎರಡು ಸ್ಟೆಪ್ ಬಿಟ್ರ ದೇಶವನ್ನ ಕಾಯ್ತಕ್ಕಂತ ಮೂರನೇ ವ್ಯವಸ್ಥೆ ಯಾವ್ದು ಗೊತ್ತೇನು? ಅಕ್ಷರ ಕೊಡುವ ಗುರು, ಅನ್ನ ನೀಡುವ ರೈತ, ದೇಶ ಕಾಯೋ ಯೋಧ. ಈ ಮೂರು ಮಂದಿ ಇಲ್ಲ ಅಂದ್ರ ದೇಶ ಮೂರಾ ಬೈಟೆ ಆಗ್ತೈತಿ, ರಾಜ್ಯ ಮೂರಾ ಬೈಟೆ ಆಗ್ತೈತಿ ಅನ್ನೋದನ್ನ ನೆನಪಿಟ್ಕೊಳ್ಬೇಕು ನೀವು ಇವತ್ತಿನ ದಿವಸ. ಈ ಮೂರು ಮಂದಿ ಇಲ್ಲ ಅಂದ್ರ, ಅಕ್ಷರ ಇಲ್ಲ ಅಂದ್ರ ಬೈಯಾಕ ಬರಂಗಿಲ್ಲ, ರೈತ ಇಲ್ಲ ಅಂದ್ರ ಉಣ್ಣಾಕ ಆಗುದಿಲ್ಲ, ಯೋಧ ಇಲ್ಲ ಅಂದ್ರ ನೆಟ್ಟಗೆ ನಿದ್ದೆ ಮಾಡಕ್ ಆಗುದಿಲ್ಲ. ಈ ಮೂರು ಮಂದಿನ ಕಾಪಾಡ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ನಿಮ್ಮ ತ್ಯಾಕ ನಾವು ನಾ ಮತ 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 ಹೇಳ್ತೇನೆ, not a request. ನಾನ್ ಯಾವತ್ತು ದಯವಿಟ್ಟು ಅನ್ನು ಪದ ಬಳಕೆ ಮಾಡಂಗಿಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ನಾನು ಯಾವತ್ತೂ ಕೂಡ ದಯವಿಟ್ಟು ಅನ್ನೋ ಪದ ಬಳಕೆ ಮಾಡಂಗಿಲ್ಲ, ಹಕ್ಕು ಅನ್ನೋ ಪದ ಬಳಕೆ ಮಾಡ್ತೀನಿ. ಆಶಿಫ್ ಅವ್ರೆ, ಕರೆಕ್ಟ್? ಹಕ್ಕು ಅನ್ನೋ ಪದ ಬಳಕೆ ಮಾಡ್ತೀನಿ. ಯಾಕೆ ಹಕ್ಕು ಅನ್ನೋ ಪದ ಬಳಕೆ ಮಾಡ್ತೀನಿ ಅಂದ್ರೆ, democracy the most important part of Indian system. ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಭಾರತದ ಅವಿಭಾಜ್ಯ ಅಂಗ. ಅದಕ್ಕಾಗಿ ನನ್ನ ಹಕ್ಕನ್ನ ನಾ ಕೇಳತ್ತೀನಿ, ಕಸ್ಕೊಳತಿಲ್ಲ, ಕೇಳತ್ತೀನಿ. ಏನ್ ಕೇಳಪ್ಪ ನಿಮ್ ತಕ ಅವರು? ನಾವೇನ್ ಕೇಳಿವಿ ನಿಮ್ ತಕ? ನನ್ನ ಸಿಂಪಲ್ ಪ್ರಶ್ನೆ, ನನ್ನ ಸಿಂಪಲ್ ಪ್ರಶ್ನೆ, ನಾನು ನಮ್ಮ ರೈತರ ಪರವಾಗಿ, ನಮ್ಮ ರೈತಾಪಿ ವರ್ಗ ಬಿಸಿಲಾಗ ಕುಂತ್ಕೊಂಡು ಏನ್ ಕೇಳಿದ್ವು ನಿಮ್ ತ್ಯಾಕ? ಒಂದು ಕೋಟಿ ರೂಪಾಯಿ ರೊಕ್ಕ ಕೇಳಿವೇಣ, ಒಂದ್ ಲಕ್ಷ ರೂಪಾಯಿ ಕಾರ್ ಕೇಳಿವೇಣ, ಒಂದ್ ತೊಲೆ ಬಂಗಾರ ಕೇಳಿವೇಣ, ಅಥವಾ ಮತ್ತೊಂದು ಮಗದೊಂದು ಕೇಳಿದೇವನ? ನಿಮ್ಮ ತ್ಯಾಗ ಕೇಳಿದ್ದು ನಮಗ್ ಕೊಡ್ತಕ್ಕಂಥ ಕಬ್ಬಿನ ಬಿಲ್ಲಿಗೆ ಸ್ವಲ್ಪ ಹೆಚ್ಚು ಮಾಡ್ರಿ, ನಾವು ಕೇಳಿರ್ತಕ್ಕಂಥ ಬೆಂಬಲ ಬೆಲೆಯನ್ನ ಕೊಡ್ರಿ ಅಂತಕ್ಕಂಥ ಮಾತನ್ನ ನಾವು ಕೇಳಿವಿ. ನೀವು ಆ ಬೆಂಬಲ ಬೆಲೆಯನ್ನ ಕೊಡದೆ ನಿಮ್ಮ ನಾಟಕ ನೀವು ಮಾಡತ್ತೀರಿ. ನಿಮ್ಗೆ ಏನ್ ಹೇಳ್ಬೇಕು ನಾವು? ನಿಮ್ಗೆ ಏನ್ ಹೇಳ್ಬೇಕು ನಾವು? ನಾ ಅಲ್ಲೂ ಹೇಳಿ ಬಂದ್ರು ಇಲ್ಲೂ ಹೇಳ್ತನು. ಅನಗೌಡ್ರ ಸ್ವಲ್ಪ ಈ ಕಡೆ ಕಿವಿ ಕೊಡ್ರಿ, ತಿನ್ರಿ ಬಾಳೆಕಾಯಿ. ಯಾಕೆ ಬಾಳೆಕಾಯಿ ತಿನ್ಬೇಕಂದ್ರ ಅದು ನೆಟ್ಗ, ನಾವು ನೆಟ್ಗ. ಓಪನ್ ಹೇಳ್ತಾನ, ಅದು ನೆಟ್ಗ, ನಾವು ನೆಟ್ಗ. ರೈತ ಜನ ಕರ್ತ ಬಾಗಿರ ನಿಮ್ಮ ಜನ್ಮ ಬಾಳ್ತೈತಿ, ನಿಮ್ ಜನ್ಮ ಏನೈತಿಲ್ಲ ಜನ್ಮ ಬಾಳ್ತೈತಿ. ಅದಕ್ಕಾಗಿ ಬಾಳೆಕಾಯಿ ತಿನ್ರಿ. ಬಾಳೆಕಾಯಿ ತಿನ್ಕೋತ ನಾ ಹೇಳ್ತೇನೆ ಕೇಳ್ರಿ ಒಂದು ಸುದ್ದಿ ನಿಮ್ಗ. ಅಲ್ಲಿ ಹೇಳಿ ಬಂದನ ಈಗ ಇವತ್ತು ಆಕ್ಚುಲಿ ಇಲ್ಲಿ ಇರ್ಬೇಕು ಮಾಡಿ ನಾ ವಸ್ತಿ ಬೇರೆ ಮತ್ತೊಂದು ಹೋರಾಟಕ್ಕೆ ಹೋಗ್ಬೇಕಾಗಿತ್ತು ನಾನು. ಅದಕ್ಕೆ ಮತ್ತೆ ಅತನಿಗೆ ಬರ್ತೇನೆ, ಬಿಡಂಗಿಲ್ಲ ನಾ. ನಾಳೆ ಬರವಣ ಹೊಳ್ಳ. ಯಾಕೆ ಹೊಳ್ಳಿ ಬರವ ಅಂದ್ರ ಬೆವ್ರು ಬೆಕ್ಕಾದಟ್ಟು ಬೆಳ್ಳಿ ಮ್ಯಾಗ ರಗತ್ ಹರಿದು ಹೋಗ್ಲಿ, ಏನ್ ಬೇಕಾದಾಗ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಿದ್ರು, ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಭಾರತದ ಕೀಲಿಕೈ ಇದ್ದಂತೆ, ಅದನ್ನ ಪರದೆ ತೀರಬೇಕು ಅಂತಕ್ಕಂಥ ಮಾತನ್ನು ಬಾಬಾ ಸಾಹೇಬ್ರು ಹೇಳ್ತಿದ್ರು. ಅದನ್ನ ಪರದೆ ತೀರತಕ್ಕ ಬಿಟ್ಟು ಹೋಗುದಿಲ್ಲ. ಹೊಳ್ಳಿ ಬರ್ತಾನೆ ಅತನಿಗೆ ನಾ.
ಒಂದು ಹೆಮ್ಮೆ ವಿಷಯ ಏನಂದ್ರ, ನಿಮ್ಮೆಲ್ಲರ ಮಧ್ಯೆ ನಿಂತು ಮಾತಾಡ್ತಾನ ಒಂದು ಖುಷಿ ಅಲ್ಲ ನನಗ, ಇಟ್ಟು ಕುಯ್ಯಾಡ್ತಾನ ಒಂದು ಖುಷಿ ಅಲ್ಲ ನನಗ. ನನ್ನ ರೈತ ಬಾಂಧವರು, ನನ್ನ ಬಸವ ಬಂಧುಗಳು, ನನ್ನ ಭೀಮ ಬಂಧುಗಳು, ನನ್ನ ನನ್ನ ಪೈಗಂಬರ್ ಬಂಧುಗಳು, ನನ್ನ ಎಲ್ಲ ಜಾತಿ ಜನಾಂಗದವರು, ಜಾತಿ ಮತ ಪಂಥ ಪಂಗಡ ಎಲ್ಲವನ್ನು ಬಿಟ್ಟು ನಾನು ರೈತ ಅಂತೇಳಿ ಅತ್ನಿ ಅಣ್ಣನ ಸರ್ಕಾರದಾಗ ಹಿಂಗ್ ಕೂತಿರ್ ಗೊತ್ತನ, ಅಣ್ಣನ ಆಶೀರ್ವಾದ ಇರೋ ತನಕ ನಿಮಗೆ ನ್ಯಾಯ ಸಿಕ್ಕ ಸಿಗ್ತೈತಿ ಅಂತಕ್ಕಂಥ ಮಾತನ್ನು ಗಟ್ಟಿಯಾಗಿ ಹೇಳ್ತಾನೆ. ನ್ಯಾಯ ಸಿಕ್ಕ ಸಿಗ್ತೈತಿ, ಯಾರು ಅಡ್ಡ ಬರ್ತಾರೆ ಬರೋ ನೋಡೋಣ. ಅದು ಒಂದು. ಎರಡನೇದು ನಾ ಹೇಳ್ತೇನೆ ಓಪನ್, ಇದು ನಲವತ್ತೆಂಟು ಕಿಲೋ ಐವತ್ತು ಗ್ರಾಮ್ ಅದನ್ನ ಬೇಕಾದ್ರೆ ಸದ್ಯ ಸದ್ಯ ತೂಕ ಮಾಡಿಸ್ತೇನೆ, ಡೌಟ್ ಇದ್ರೆ ಸದ್ಯ ತೂಕ ಮಾಡಿಸ್ತೇನೆ. ನಲವತ್ತೆಂಟು ಕಿಲೋ ಐವತ್ತು ಗ್ರಾಮ್ ಅದನ್ನ ಮಾನ್ಯ ಸಿದ್ದರಾಮಯ್ಯನವರೇ, ಇನ್ನೂರ ಇಪ್ಪತ್ನಾಲ್ಕು ಸಚಿವ ಶಾಸಕರೇ, ಬೆಳಗಾವಿ ಜಿಲ್ಲೆ ಎಲ್ಲ ಸಚಿವರುಗಳೇ, ಕರ್ನಾಟಕ ರಾಜ್ಯದ ಎಲ್ಲ ಸಚಿವರುಗಳೇ, ಸಕ್ಕರೆ ಸಚಿವರೇ, ಪಾಟೀಲ್ರೇ, ಭೀಮಪುತ್ರ ಬಿ ಸಂತೋಷ್ ಮತ್ತೆ ಇರ್ತಕ್ಕಂಥ ಎಲ್ಲಾ ರೈತರ ಪರವಾಗಿ ಹೇಳ್ತಾ ಇದ್ದೀನಿ, ನಲವತ್ತೆಂಟು ಕಿಲೋ ಐವತ್ತು ಗ್ರಾಮ್ ಅದನ್ನು ಐವತ್ತು ತುಣುಕ ಮಾಡಿ ಹತ್ತನೇ ಬಸವಣ್ಣ ಸರ್ಕಲ್ ನಾನು ಕರೆದು ಗುರುನು ನನಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ರೊಕ್ಕ ಕೊಡಬೇಕು, ಅದನ್ನ ತಗೋತಿರ್ತೇನೆ. ಮತ್ತೆ ಹೇಳಿ ಬಿಡಾಕ ಮೇಳ ಇಲ್ಲದನ್ನು. ಯಾಕೆ ಬಿಡಾಕ ಮೇಳ ಇಲ್ಲ ಅಂದ್ರೆ ಒಂದ್ ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರ್ ದಿನ ಅಲ್ಲ, ಆರು ದಿನ ಆತು ಹಿಂಗ ಕುಂತು ನಾವು, ಹಿಂಗ ಕುಂತು. ನನಗೆ ಇವತ್ತು ಅಳು ಬರ್ತದ. ಯಾಕೆ ಅಳು ಬರ್ತದ ಅಂದ್ರೆ.